Hi friends, VK Kannada Vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಎಲ್ಲರೂ ಹೇಗಿದ್ದೀರಾ? ಖುಷಿ ಖುಷಿಯಾಗಿ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಒಂದು ಟೇಸ್ಟ್ ಆಗಿರುವಂಥ ಚಿಕನ್ ಗೀ ರೋಸ್ಟನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೇನೆ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ವಾಚ್ ಮಾಡಿ. ಇದಕ್ಕೆ ಇವಾಗ ಯಾವ ರೀತಿ ಸಾಮಗ್ರಿಗಳು ಬೇಕಂದರೆ, ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಬೀಜ, 1 ಟೇಬಲ್ ಸ್ಪೂನ್ ಆಗುವಷ್ಟು ಸೋಂಪು ಕಾಳು, ಹಾಗೆಯೇ ಒಂದು ಸ್ವಲ್ಪ 3/4 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಾ, ಹಾಗೆಯೇ ಒಂದು 10ರಿಂದ 12 ಮೆಂತ್ಯ ಕಾಳು, ಹಾಗೆಯೇ ಒಂದು 8ರಿಂದ 10 ಒಣಮೆಣಸು, 1 ಟೇಬಲ್ ಸ್ಪೂನ್ ಫುಲ್ ಆಗುವಷ್ಟು ಕಾಳು ಮೆಣಸು, ಹಾಗೆಯೇ ಒಂದು ಅರ್ಧ ಲಿಂಬೆಹಣ್ಣು ಗಾತ್ರಕ್ಕಿಂತಲೂ ಕಡಿಮೆ ಇರುವಂಥ ಹುಳಿಯನ್ನು ನೆನೆ ಹಾಕ್ಕೊಂಡಿದ್ದೇನೆ. ಇವಾಗ ನಾನು ಹುರಿದಿಟ್ಕೊಂಡಂಥ ಎಲ್ಲ ಮಸಾಲೆ ಪದಾರ್ಥಗಳನ್ನೇ ಇವಾಗ ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ಒಂದು ಅರ್ಧ ಇಂಚು ಶುಂಠಿ, ಹಾಗೆಯೇ ಒಂದು 5 ಬೆಳ್ಳುಳ್ಳಿಯನ್ನು ಕೂಡ ಹಾಕಿ ಇವಾಗ ಇದನ್ನು ಪೌಡರ್ ಥರ ರುಬ್ಬಿಟ್ಕೊಂಡಿದ್ದೇನೆ. ಇವಾಗ ನಾನೇನು ಈ ಒಂದು ನೆನೆ ಹಾಕ್ಕೊಂಡಿರುವಂಥ ಈ ಒಂದು ಹುಣಸೆ ಹುಳಿ ರಸವನ್ನು ಇದಕ್ಕೆ ಸೇರಿಸ್ಕೊಂಡು ಇವಾಗ ನಾನು ಪೇಸ್ಟ್ ಥರ ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ನಂತರ ನಾನು ಅರ್ಧ ಕೆಜಿ ಆಗುವಷ್ಟು ಚಿಕನನ್ನು ತಗೊಂಡಿದ್ದೇನೆ. ಇದಕ್ಕೆ ಇವಾಗ ನಾನು ಒಂದು 1/4 ಕಪ್ ಆಗುವಷ್ಟು ಮೊಸರು, ಹಾಗೆಯೇ ಒಂದು ಅರ್ಧ ಭಾಗ ಲಿಂಬೆಹಣ್ಣು, ಹಾಗೆಯೇ ನಾನೇನು ಗ್ರೈಂಡ್ ಮಾಡ್ಕೊಂಡಿರುವಂಥ ಪೇಸ್ಟು, ಇದನ್ನು ಇವಾಗ ಮಿಕ್ಸ್ ಮಾಡಬೇಕು. ಇವಾಗ ಮೊಸರನ್ನು ಹಾಕಿ, ಲೆಮನನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಚಿಕನಿಗೆ ಹಾಕಿ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಂಥ ಈ ಒಂದು ಮಸಾಲೆಯನ್ನು ಕೂಡ ಇದಕ್ಕೆ ಇವಾಗ ನಾನು ಮಿಕ್ಸ್ ಮಾಡಿದ್ದೇನೆ. ಸೊ ಈ ರೀತಿಯಾಗಿ ಕಾಣುತ್ತೆ. ಇದು ನಿಮಗೆ ಎಷ್ಟು ಟೈಮ್ ಇರುತ್ತೋ ಅಷ್ಟು ಟೈಮ್ ತನಕ ನೀವು ಇದನ್ನು ಇಟ್ಟು ನಂತರ ನೀವು ಇದನ್ನು ಚಿಕನ್ ಗೀ ರೋಸ್ಟನ್ನು ಮಾಡ್ಕೊಳ್ಬೋದು. ಒಂದು ಅರ್ಧ ಗಂಟೆ, 20 ನಿಮಿಷ ಎಷ್ಟೊತ್ತು ಬೇಕಾದರೂ. ಇವಾಗ ಒಂದು ಪಾತ್ರೆಯನ್ನು ಬಿಸಿ ಮಾಡಿ ಇದಕ್ಕೆ ನಾನು ಒಂದು 1/4 ಕಪ್ ಆಗುವಷ್ಟು ಗೀಯನ್ನು ಹಾಕ್ಕೊಂಡು ಇವಾಗ ಏನು ನಾನು ಮಿಕ್ಸ್ ಮಾಡಿ ಇಟ್ಕೊಂಡಂಥ ಚಿಕನ್ ಇದೆ ಅಲ್ವ, ಅದು ಮಸಾಲೆ ಸಹಿತವಾಗಿ ನಾನಿವಾಗ ಈ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ಇವಾಗ ಇದು ಬಾಯ್ಲ್ ಆಗ್ತಾ ಇದೆ. ಆದಷ್ಟು ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ಇದನ್ನು ಬಾಯ್ಲ್ ಮಾಡಬೇಕು. ಸೊ ಇವಾಗ ಈ ರೀತಿ ಆಗುವ ಹಂತದಲ್ಲಿ ಒಂದು ಸ್ವಲ್ಪ ಬೆಲ್ಲವನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ನೀವು ಬೆಲ್ಲವನ್ನು ಸೇರಿಸ್ಕೊಂಡಾವಾಗಲೇ ಆ ಒಂದು ಟೇಸ್ಟ್ ಬರುವಂಥದ್ದು, ಹಾಗಾಗಿ ಬೆಲ್ಲವನ್ನು ಸೇರಿಸ್ಕೊಳ್ಳೇಬೇಕು. ನಂತರ ಇದಕ್ಕೆ ನಾನು ತುಂಬ ಜನ ಇದಕ್ಕೆ ಬೇವಿನ ಎಲೆಯನ್ನು ಸೇರಿಸ್ಕೊಳ್ತಾರೆ, ನಾನಿಲ್ಲಿ ಈ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡಿದ್ದೇನೆ. ನಂತರ ಇದಕ್ಕೆ ಕಾಂಬಿನೇಷನ್ ಆಗಿ ಬೇಳೆಯನ್ನು ಬೇಯಿಸ್ಕೊಂಡಿದ್ದೇನೆ, ಬೇಳೆ ಹಾಗೆ ಟೊಮೆಟೊವನ್ನು. ಹಾಗೆ ನಾನಿಲ್ಲಿ ಒಂದು ಸ್ವಲ್ಪ ಬೆಂಡೆಕಾಯಿ ಇತ್ತು, ಅದನ್ನು ಕೂಡ ನಾನಿವಾಗ ಒಂದು ಪಾತ್ರೆಯಲ್ಲಿ ಆಯಿಲನ್ನು ಹಾಕ್ಕೊಂಡು ಇವಾಗ ಇದನ್ನು ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಸೊ ಇದು ಎಷ್ಟು ಚೆನ್ನಾಗಿ ರೋಸ್ಟ್ ಆಗುತ್ತೋ ಅಷ್ಟು ಚೆನ್ನಾಗಿ ಸಾಂಬಾರಲ್ಲಿರುತ್ತೆ, ಯಾವುದೇ ರೀತಿಯಾದ ಲೋಳೆ ಥರ ಬರಲ್ಲ. ಇವಾಗ ಇದು ಫುಲ್ಲು ರೋಸ್ಟ್ ಆಗಿದೆ. ಏನು ನಾನಿವಾಗ ಬೇಳೆ ಮ್ಯಾಶ್ ಮಾಡಿಟ್ಕೊಂಡಿದ್ನಲ್ಲ, ಅದರಲ್ಲಿ ಇವಾಗ ಈ ಫ್ರೈ ಮಾಡಿದಂಥ ಆ ಬೆಂಡೆಕಾಯಿಯನ್ನು ನಾನು ಅದರಲ್ಲಿ ಸೇರಿಸ್ಕೊಳ್ತಾ ಇದ್ದೇನೆ. ನಂತರ ಬದನೆಕಾಯಿಯನ್ನು ಕೂಡ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಕೊಂಡಿದ್ದೇನೆ. ಸೊ ಒಂದು ಪಾತ್ರೆಗೆ ಬಿಸಿ ಮಾಡಿ ಅದರಲ್ಲಿ ನಾನು ಬೆಳ್ಳುಳ್ಳಿ, ಕರಿಬೇವಿನ ಎಲೆ, ಹಸಿಮೆಣಸು, ಈರುಳ್ಳಿ ಎಲ್ಲ ಹಾಕಿ ಅದನ್ನು ಫ್ರೈ ಮಾಡಿ ನಂತರ ಕಟ್ ಮಾಡಿ ಇಟ್ಕೊಂಡಂಥ ಬದನೆಕಾಯಿ ಹಾಗೆಯೇ ಒಂದು ಸ್ವಲ್ಪ ಕರಿಬೇವಿನ ಎಲೆಯನ್ನು ಸೇರಿಸಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನಾನು ಅರಿಶಿನ ಪೌಡರನ್ನು ಕೂಡ ಸೇರಿಸ್ಕೊಂಡು ಬೇಳೆ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಇದಕ್ಕೆ ಹಾಕ್ಕೊಂಡಿದ್ದೇನೆ. ಹಾಗೆಯೇ ಒಂದು ಅರ್ಧ ಚಮಚ ಆಗುವಷ್ಟು ನಾನು ಸಾಂಬಾರು ಪೌಡರ್ ಫ್ಲೇವರಿಗೋಸ್ಕರ ಸೇರಿಸ್ಕೊಂಡಿದ್ದೇನೆ. ಇದು ತುಂಬ ಚೆನ್ನಾಗಾಗಿತ್ತು. ನಾನು ಇದಕ್ಕೆ ಯಾವುದೇ ರೀತಿಯಾದ ಒಗ್ಗರಣೆ ಹಾಕಲಿಲ್ಲ, ಯಾಕಂದರೆ ನಾನು ಇವಾಗ ಇದಕ್ಕೆ ನಾನು ಸ್ವಲ್ಪ ಇಂಗನ್ನು ಸಹ ನೀರಲ್ಲಿ ಕರಡಿ ನಾನು ಹಾಕ್ಕೊಳ್ತಾ ಇದ್ದೇನೆ. ಒಗ್ಗರಣೆ ಯಾಕೆ ಹಾಕ್ಕೊಂಡಿಲ್ಲ ಅಂದರೆ ನಾನು ಗೀ ರೋಸ್ಟ್ ಮಾಡ್ಕೊಂಡಿರೋದ್ರಿಂದ ಅದರಲ್ಲಿ ತುಂಬಾ ಗೀ ಇರುತ್ತೆ. ಹಾಗೆಯೇ ಇದು ನಾನು ಫಸ್ಟು ಆಯಿಲಲ್ಲಿ ಫ್ರೈ ಮಾಡ್ಕೊಂಡಿರೋದ್ರಿಂದ ತುಂಬಾ ಎಣ್ಣೆ ಅಂಶ ಆಗೋದು ಬೇಡ ಅಂತ ಹೇಳಿ ನಾನು ಇದಕ್ಕೆ ಒಗ್ಗರಣೆಯನ್ನು ಹಾಕ್ಕೊಂಡಿಲ್ಲ. ಫೈನಲಾಗಿ ಈ ರೀತಿಯಾಗಿ ಸಾಂಬಾರು, ಬೆಂಡೆಕಾಯಿ ಬದನೆಕಾಯಿ ಸಾಂಬಾರು, ಹಾಗೆಯೇ ಚಿಕನ್ ಗೀ ರೋಸ್ಟ್ ಕೂಡ ಈ ರೀತಿ ಆಗಿದೆ. ನಂತರ ಸ್ವಲ್ಪ ಬೆಳ್ಳುಳ್ಳಿ ಹಾಗೆಯೇ ಶುಂಠಿ ಮನೆಯಲ್ಲಿ ತುಂಬಾ ಉಳಿದಿತ್ತು. ನಾನು ಹೆಚ್ಚು ಯಾವಾಗಲೂ ಕೂಡ ಶುಂಠಿ ಬೆಳ್ಳುಳ್ಳಿಯನ್ನು ಜಜ್ಜಿ ನಾನು ಅಡುಗೆಗೆ ಯೂಸ್ ಮಾಡ್ತೇನೆ. ಇದು ಸುಮ್ಮನೆ ಹಾಳಾಗೋದು ಬೇಡ ಅಂತ ಹೇಳಿ ಆದಷ್ಟು ಶುಂಠಿ ಎಲ್ಲ ಇವಾಗ ಮತ್ತೆ ಒಣಗೋಗುತ್ತಲ್ಲ ಅನ್ನೋ ಕಾರಣಕ್ಕೆ ಇವಾಗ ನಾನು ಇದನ್ನು ಆದಷ್ಟು ಶುಂಠಿ ಬೆಳ್ಳುಳ್ಳಿಯನ್ನು ತಗೊಂಡು ಇವಾಗ ಪೇಸ್ಟ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ನಾವು ಯಾವಾಗಲೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಬೇಕಾದ್ರೆ ಆದಷ್ಟು ಶುಂಠಿ ಪ್ರಮಾಣ ಕಡಿಮೆ ಇರಬೇಕು, ಬೆಳ್ಳುಳ್ಳಿ ಪ್ರಮಾಣ ಜಾಸ್ತಿ ಇರಬೇಕು. ಇವಾಗ ನೋಡಿ ಚೆನ್ನಾಗಿ ಇದಕ್ಕೆ ಪೇಸ್ಟ್ ಆಗಿದೆ. ಇವಾಗ ನಾನು ಒಂದು ಕಂಟೈನರ್ಗೆ ಇದನ್ನು ಇವಾಗ ಶಿಫ್ಟ್ ಮಾಡ್ಕೊಳ್ತೇನೆ. ಸೊ ಇಷ್ಟು ಗಟ್ಟಿಯಾಗಿದೆ ಇದು. ನನಗೆ ಒಂದು 8ರಿಂದ 10 ದಿನ ಅಂತೂ ಬರುತ್ತೆ. ನಾನು ಮತ್ತು ಅದರಿಂದ ಜಾಸ್ತಿ ದಿನ ಎಲ್ಲ ಇಟ್ಕೊಳ್ಳಲ್ಲ. ಒಂದು ವೇಳೆ ಪೇಸ್ಟ್ ಮಾಡಿ ಇಟ್ಕೊಂಡ್ರು ಕೂಡ ಒಂದು ವಾರ ಇಲ್ಲಾಂದರೆ 10 ದಿನ. ಇವಾಗ ಇದು ಒಂದು ಕಂಟೈನರ್ ಫುಲ್ ಆಗಿದೆ. ನನಗೆ ಇದು ಇವಾಗ ಒಂದು 8ರಿಂದ 10 ದಿನ ಅಂತೂ ಗ್ಯಾರಂಟಿ ಬರುತ್ತೆ. ನಂತರ ನಾನು ಇದನ್ನು ಇವಾಗ ಫ್ರಿಜ್ಜಲ್ಲಿ ನಾನು ಸ್ಟೋರ್ ಮಾಡಿ ಇಟ್ಕೊಳ್ತೇನೆ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್, ಶೇರ್, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ನೋಡೋದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೀನಿ. ಎಲ್ಲರಿಗೂ.